ಯಾರು ಕೂಡ ಈ ರೀತಿಯಾದಂಥ ಮೋಸನ ಹೋಗಬೇಡಿ. ಈ ರೀತಿಯಾದಂಥ ಒಂದು ಕೆಲಸನ ನೀವು ಮಾಡಿದರೆ ಏನಾಗುತ್ತೆ, ನಿಮ್ಮ ಗೃಹಲಕ್ಷ್ಮಿ ಹಣ ಕಟ್ ಆಗುತ್ತೆ, ಹಾಗೆ ನಿಮ್ಮ ಬ್ಯಾಂಕಲ್ಲಿರುವ ಹಣ ಕೂಡ ಕಟ್ಟಾಗಿ ಹೋಗುತ್ತೆ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿಯಲ್ಲಿ ಹಣ ಕಟ್ಟಾಗ್ತಿರೋ ಬಗ್ಗೆ ನಾನು ಮಾತನಾಡ್ತಿದ್ದೀನಿ. ಯಾಕೆ ಹಣ ಕಟ್ಟಾಗ್ತಿದೆ, ಏನಿದರ ತೊಂದರೆ, ಯಾವ ಕಾರಣಕ್ಕೆ ಹಣ ಕಟ್ಟಾಗ್ತಿದೆ ಅಂತ ನಿಮಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಕೊನೆ ತನಕ ನೋಡಿದರೆ ಈ ವಿಡಿಯೋದ ನಿಮಗೆ ಸಾರಾಂಶ ಏನಾಗಿದೆ ಪೂರ್ತಿ ತಿಳಿಯುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ಕಿಪ್ ಮಾಡ್ಕೊಂಡು ನೋಡಿದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ನೀವು ತಿಳ್ಕೊತೀರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದು ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಇಲ್ಲಿಂದ ಹೃದಯಪೂರ್ವಕದ ಧನ್ಯವಾದ ತಿಳಿಸ್ತಾ ವಿಡಿಯೋನ ಕಂಟಿನ್ಯೂ ಮಾಡೋಣ. ಎಸ್, ಏನಾಗ್ತಿದೆ ಅಂತಂದರೆ ಗೃಹಲಕ್ಷ್ಮಿಯಲ್ಲಿ ಹಣ ಕಟ್ಟಾಗ್ತಾ ಇದೆ. ಒಬ್ಬ ಮಹಿಳೆಯದು ಅಂದರೆ ಹುಬ್ಬಳ್ಳಿ ಸೈಡ್ ಇರುವಂಥ ಒಬ್ಬ ಮಹಿಳೆಯರು ಅಂದರೆ ಅವ್ರದ್ದು ಮೇಡಮ್ ಅವ್ರದ್ದು ಬರೋಬ್ಬರಿ ಅರವತ್ನಾಲ್ಕು ಸಾವಿರ ಹಣ ಏನಾಗಿದೆ ಕಟ್ಟಾಗಿದೆ. ಸೊ ಯಾಕೆ ಕಟ್ಟಾಯಿತು, ಅವ್ರು ಏನು ತಪ್ಪು ಮಾಡಿದರು, ಆ ತಪ್ಪನ್ನು ನೀವು ಕೂಡ ಮಾಡೋಕ್ಕೆ ಹೋಗಬೇಡಿ. ಅಂದರೆ ನೀವು ಆ ರೀತಿ ತಪ್ಪು ಮಾಡಿದರೆ ನಿಮ್ಮಲ್ಲಿರೋ ಹಣ ಕೂಡ ಕಟ್ಟಾಗುವ ಸಾಧ್ಯತೆ ಇರುತ್ತೆ. ಎಸ್, ಆ ಮೇಡಮ್ ಮಾಡಿದ ತಪ್ಪಾದರೂ ಏನು ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಲಕ್ಷ್ಯ ಕೊಟ್ಟು ವಿಡಿಯೋನ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೂ ಕೂಡ ಇವು ಅಂತಂದರೆ ಆಗ್ಬೋದು. ಹಳ್ಳಿಯಲ್ಲಿರುವಂಥ ಜನಗಳು ಮೇನ್ ಇಂಪಾರ್ಟೆಂಟ್ ಆಗಿ ಈ ವಿಡಿಯೋ ನೋಡಿ, ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ಗೃಹಲಕ್ಷ್ಮಿ ಹಣ ಬರ್ತಾ ಇದೆ ಬರ್ತಾ ಇಲ್ಲ ಅನ್ನೋದು ಒಂದು ಗೊಂದಲಗಳಿದೆ. ಸೊ ಹಾಗಾಗಿ ಜನರು ಎಲ್ಲಿ ಹೋಗ್ಬಿಟ್ಟು ಚೆಕನ್ನು ಮಾಡಿಸ್ತಿದ್ದಾರೆ, ಯಾಕೆ ಬರ್ತಾ ಇಲ್ಲ, ನಮಗೇನು ತೊಂದರೆ ಆಗಿರ್ಬೋದು, ಹಣ ಬಂದಿದೆಯಾ ಇಲ್ಲೋ ಅನ್ನೋದನ್ನು ತುಂಬ ಕಡೆ ಓಡಾಡ್ಬಿಟ್ಟು ಹಣನ ಚೆಕ್ ಮಾಡ್ಕೋತಿದ್ದಾರೆ. ಈ ರೀತಿ ಸಂದರ್ಭದಲ್ಲಿ ಆ ಮಹಿಳೆ ಏನು ಮಾಡಿದ್ದಾರೆ ಅಂತಂದರೆ ಹಣ ಬಂದಿದೆಯೋ ಇಲ್ಲೋ ಅಂತ ಚೆಕ್ ಮಾಡೋಕ್ಕೆ ತಮ್ಮ ಇಂಪ್ರೆಷನ್ನ ಬೇರೆ ಕಡೆ ಎಲ್ಲೋ ಕೊಟ್ಟಿದ್ದಾರಂತೆ. ಸೊ ತಮ್ಮ ಇಂಪ್ರೆಷನ್ ಕೊಟ್ಟಾಗ ಏನಾಗುತ್ತೆ ಅಂತಂದರೆ ನಿಮ್ಮ ಖಾತೆಯಲ್ಲಿರೋ ಹಣನ ಅವರು ತಮ್ಮ ಖಾತೆಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ಈ ರೀತಿ ತೊಂದರೆಗಳು ಆಗ್ತಾ ಇದೆ. ಆ ಮಹಿಳೆಗೆ ಆಗಿದ್ದು ಅದೇ. ಸೊ ಅವರು ಎಷ್ಟು ಬಾರಿ ಹೋಗಿ ತಮ್ಮನ್ನು ಇಂಪ್ರೆಷನ್ ಕೊಟ್ಟಿದ್ದಾರೋ, ತಮ್ಮ ಇಂಪ್ರೆಷನ್ ಕೊಟ್ಟಿದ್ದಾರೋ ಅಷ್ಟು ಬಾರಿ ಏನಾಗಿದೆ, ಹಣ ಪೂರ ಕಟ್ಟಾಗಿಬಿಟ್ಟು ಅರವತ್ನಾಲ್ಕು ಸಾವಿರ ರೂಪಾಯಿ ಏನಾಗಿದೆ, ಹಣ ಕಟ್ಟಾಗಿದೆ. ಸೊ ಅವರಿಗೆ ಅವರು ಏನಂದರೆ ಹಣ ಬಂದಿದೆಯೋ ಇಲ್ಲೋ ಅಂತ ಚೆಕ್ ಮಾಡೋಕ್ಕೋಸ್ಕರ ಅವರು ತಮ್ಮ ಇಂಪ್ರೆಷನ್ ಕೇಳಿದ್ದಾರೆ. ಸೊ ಈ ಮಹಿಳೆ ಏನಾಗಿದೆ ಅಂದರೆ ತಮ್ಮ ಇಂಪ್ರೆಷನ್ ಕೊಟ್ಬಿಟ್ಟಿದ್ದಾರೆ. ಸೊ ಈ ರೀತಿ ಊರಲ್ಲಿರುವಂಥವ್ರಾಗಿರ್ಬೋದು ಅಥವಾ ಎಲ್ಲೋ ಬೇರೆ ಕಡೆ ಇರುವಂಥವ್ರಾಗಿರ್ಬೋದು ಅಥವಾ ನಾವು ಬ್ಯಾಂಕಿಂದ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ನಿಮ್ಮ ತಮ್ಮ ಇಂಪ್ರೆಷನ್ ಕೊಡಿ, ನೀವು ಗೃಹಲಕ್ಷ್ಮಿ ಹಣ ಬಂದಿದೆಯೋ ಇಲ್ವೋ ಅಂತ ನಾವು ಚೆಕ್ ಮಾಡಿ ಹೇಳ್ತೀವಿ ಅಂತ ಈ ರೀತಿ ಬಂದಾಗ ಯಾರು ಕೂಡ ತಮ್ಮ ಇಂಪ್ರೆಷನ್ ಕೊಡೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಒಂದು ತಮ್ಮ ಇಂಪ್ರೆಷನ್ ಕೊಟ್ಟರೆ ಸಾಕು, ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿರೋ ಹಣ ಏನಾಗುತ್ತೆ ಪೂರ್ತಿ ಖಾಲಿ ಖಾಲಿ ಮಾಡುವಂತಹ ತುಂಬಾ ಇರುತ್ತೆ. ಆ ಮಹಿಳೆಗಾಗಿದ್ದು ಅದೇ. ಸೊ ಇವಾಗ ಹಳ್ಳಿಗಳಲ್ಲಿ ಜಾಸ್ತಿ ಸ್ಕ್ಯಾಮ್ಗಳು ಏನು ನಡೀತಾ ಇದೆ ಏನಂತಂದರೆ ಈ ರೀತಿಯಾಗಿ ಬಂದ್ಬಿಟ್ಟು ನಿಮಗೆ ಹಣನ ತಕ್ಕೊಡ್ತೀವಿ, ನೀವು ಗೃಹಲಕ್ಷ್ಮಿ ಹಣ ಬಂದಿದೆಯಲ್ಲ ಅಂತ ಚೆಕ್ ಮಾಡ್ತೀವಿ, ನೀವು ತಮ್ಮ ಇಂಪ್ರೆಷನ್ ಕೊಡಿ ಚೆಕ್ ಮಾಡಿ ಹೇಳ್ತೀವಿ ಅಂತ ತಮ್ಮ ಇಂಪ್ರೆಷನ್ ತೊಗೊಂಡ್ಬಿಟ್ಟು ನಿಮ್ಮಲ್ಲಿರುವಂಥ ಹಣನ ಏನು ಮಾಡಿ ಏನು ಮಾಡ್ತಾರೆ ಅವ್ರ ಕಡೆ ತೊಗೊಂಡ್ಬಿಡ್ತಾರೆ. ಸೊ ಹಾಗಾಗಿ ನಿಮ್ಮ ಅಕೌಂಟಲ್ಲಿರೋ ಹಣ ಏನಾಗುತ್ತೆ ಪೂರ್ತಿ ಖಾಲಿಯಾಗಿ ಬರುತ್ತೆ. ಈ ರೀತಿಯಾಗಿ ಈ ರೀತಿಯಾಗಿ ಹಣ ಕಟ್ಟಾಗ್ತಾಯಿದೆ. ಸೊ ಈ ರೀತಿ ಆಗೋದ್ರಿಂದ ಏನಾಗ್ತಿದೆ ಅಂತಂದರೆ ಮಹಿಳೆಯರು ತುಂಬ ಗಾಬರಿ ಆಗಿದ್ದಾರೆ. ಈ ರೀತಿಯಾಗಿ ಬ್ಯಾಂಕ್ಗಳು ಕೂಡ ಏನಾಗ್ತಿದೆ ಎಲ್ಲ ಕಡೆ ಈ ರೀತಿ ಮೆಸೇಜನ್ನು ಹಾಕ್ತಾ ಇದೆ. ಯಾರು ಕೂಡ ಮಹಿಳೆಯರು ಈ ಒಂದು ತಪ್ಪನ್ನು ಮಾಡೋಕೆ ಹೋಗ್ಬೇಡಿ. ಸಿಕ್ಕ ಸಿಕ್ಕವರ ಹತ್ರ ನೀವು ತಮ್ಮ ಇಂಪ್ರೆಷನ್ ಕೊಟ್ಬಿಟ್ಟು ನಿಮ್ಮ ಗೃಹಲಕ್ಷ್ಮಿ ಹಣ ಬಂದಿದೆಯೋ ಇಲ್ಲ ಅಂತ ಚೆಕ್ ಮಾಡೋಕೆ ಹೋಗಬೇಡಿ. ಈ ರೀತಿ ಮಾಡಿದರೆ ಏನಾಗುತ್ತೆ, ನಿಮ್ಮಲ್ಲಿರೋ ಹಣ ಏನಾಗುತ್ತೆ ಪೂರ್ತಿ ಅವರ ಕೈವಶ ಆಗೋ ಸಾಧ್ಯತೆ ಇರುತ್ತೆ ಅಂತ ಹೇಳಕ್ಕೆ ಇಷ್ಟ ಹೇಳಕ್ಕೆ ಇಷ್ಟಪಡ್ತಿದ್ದಾರೆ ಬ್ಯಾಂಕ್ ಅವರು. ಸೊ ಏನಪ್ಪ ಅಂತಂದರೆ ಈ ಒಂದು ತಪ್ಪನ್ನು ನೀವು ಯಾರು ಕೂಡ ಮಾಡೋಕ್ಕೆ ಹೋಗಬೇಡಿ. ಈ ಒಂದು ತಪ್ಪನ್ನು ನೀವು ಮಾಡಿದರೆ ನಿಮ್ಮಲ್ಲಿರೋ ಹಣ ಕೂಡ ಏನಾಗುತ್ತೆ, ಕಟ್ ಆಗುತ್ತೆ. ಈ ರೀತಿ ಆಗಿದೆ ಆಗಿನೇ ಅರವತ್ನಾಲ್ಕು ಸಾವಿರ ಮಹಿಳೆ ಏನಾಗಿದೆ, ತಮ್ಮ ಬ್ಯಾಂಕಲ್ಲಿರುವಂಥ ಅರವತ್ನಾಲ್ಕು ಸಾವಿರ ರೂಪಾಯಿನ ಕಳ್ಕೊಂಡಿದ್ದಾರೆ. ಸೊ ನೀವು ಕೂಡ ಕಳ್ಕೊಬೋದು. ಈ ಒಂದು ತಪ್ಪನ್ನು ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಹಣ ಒಂದು ವೇಳೆ ತಕ್ಕೋಬೇಕಂತ ಇದ್ದರೆ ಬ್ಯಾಂಕಲ್ಲಿ ಹೋಗ್ಬಿಟ್ಟು ಅಥವಾ ಎ ಟಿ ಎಮ್ ಇರುತ್ತೆ, ಫೋನ್ಪೇ ಇರುತ್ತೆ, ಈ ರೀತಿ ಒಂದು ಮೊಬೈಲ್ಗಳಲ್ಲಿ ಅಥವಾ ಎ ಟಿ ಎಮ್ಗಳಲ್ಲಿ ಹೋಗ್ಬಿಟ್ಟು ಬ್ಯಾಂಕಲ್ಲಿ ಹೋಗ್ಬಿಟ್ಟು ಹಣನ ತಕ್ಕೊಳ್ಳಿ. ಅದ್ಬಿಟ್ಟು ಬೇರೆಯವ್ರಿಗೆ ನೀವು ತಮ್ಮ ಇಂಪ್ರೆಷನ್ ಕೊಟ್ಬಿಟ್ಟು ಆಧಾರ ಕೊಟ್ಬಿಟ್ಟು ತಮ್ಮ ಇಂಪ್ರೆಷನ್ ಕೊಟ್ಬಿಟ್ರೆ ಅವ್ರ ಹಣನ ಪೂರ್ತಿ ಖಾಲಿ ಮಾಡುವಂಥ ಸಾಧ್ಯತೆ ಇರುತ್ತೆ, ನಿಮಗೆ ಗೊತ್ತೇ ಆಗಲ್ಲ. ಸೊ ಈ ರೀತಿ ಆಗಿರುವಾಗ ಕರ್ ಈ ರೀತಿ ಈ ರೀತಿ ಆಗಿರುವಾಗ ಯಾರು ಕೂಡ ಆ ಒಂದು ತಪ್ಪು ಕೆಲಸನ ಮಾಡೋಕ್ಕೆ ಹೋಗಬೇಡಿ. ಮಾಡಿಬಿಟ್ಟು ನಿಮ್ಮಲ್ಲಿರೋ ಹಣನ ಕಳ್ಕೊಳ್ಳೋಕೆ ಹೋಗ್ಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೂ ಕಟ್ ಆಗ್ತಾಯಿದೆ, ಯಾರು ಯಾರು ಕಟ್ ಆಗ್ತೈತೆ, ಯಾರಾದರೂ ಸಾಲನ ತೊಗೊಂಡಿದ್ರೆ ಅವ್ರು ಏಮ ಕಟ್ಟಲಿಲ್ಲ ಅಂದರೆ ಅಂಥವ್ರ ಅಮೌಂಟ್ ಏನಾಗುತ್ತೆ ಕಟ್ ಆಗ್ತಿದೆ. ಅದು ಮೊದಲು ಆಗ್ತಾ ಇತ್ತು, ಬಟ್ ಇವಾಗ ಈ ರೀತಿಯಾಗಿ ಕಟ್ ಆಗ್ತಾಯಿದೆ ಅಂತಂದರೆ ಇದಕ್ಕೆ ರೀಸನ್ ಏನಂತಂದರೆ ನೀವು ಹೋಗಿ ಬೇರೆಯವ್ರ ಕಡೆಯಲ್ಲಿ ಅಥವಾ ಗೌರ್ಮೆಂಟಿಂದ ಬಂದಿದೆ ಅಂತ ಹೇಳಿಬಿಟ್ಟು ಯಾರಾದರೂ ಬಂದರೆ ನೀವು ತಮ್ಮ ಇಂಪ್ರೆಷನ್ ದಯವಿಟ್ಟು ಯಾರು ಕೊಡೋಕೆ ಹೋಗಬೇಡಿ. ಅವರು ಹಳ್ಳಿ ಹಳ್ಳಿಗಳಲ್ಲಿ ಹೋಗ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದಾರೆ ಅಂತ, ಟಾರ್ಗೆಟ್ ಮಾಡ್ತಾಯಿದ್ದಾರೆ ಅಂತ ಇನ್ಫಾರ್ಮೇಷನ್ಗಳು ಬರ್ತದೆ. ಸೊ ಯಾರು ಕೂಡ ಈ ರೀತಿ ಬಂದವ್ರಿಗೆ ತಮ್ಮ ಇಂಪ್ರೆಷನ್ ಕೊಡೋದಾಗಲಿ, ನಿಮ್ಮ ಆಧಾರ್ ಆಧಾರ್ ಮಾಹಿತಿ ಕೊಡೋದಾಗಲಿ ಯಾರು ಕೂಡ ಮಾಡೋಕೆ ಹೋಗ್ಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದಷ್ಟು ನೀವು ಸೇಫ್ ಆಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಈ ಒಂದು ಕೆಲಸನ ಯಾರು ಕೂಡ ಮಾಡೋಕೆ ಹೋಗ್ಬೇಡಿ. ತಮ್ಮ ಇಂಪ್ರೆಷನ್ ಕೊಟ್ಬಿಟ್ಟು ಹಣನ ಚೆಕ್ ಮಾಡ್ಕೊಳ್ಳೋಂಥ ಕೆಲಸನ ಯಾರು ಕೂಡ ಮಾಡ್ಕೊಳಕ್ಕೆ ಹೋಗ್ಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಇದು ತುಂಬ ಡೇಂಜರ್ ಆಗಿರುವಂಥದ್ದು ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟ್ ಏನಾಗುತ್ತೆ ಖಾಲಿ ಆಗುವಂಥ ಸಾಧ್ಯತೆ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದನ್ನು ಆದಷ್ಟು ಜನರಿಗೆ ಶೇರ್ ಮಾಡಿಬಿಟ್ಟು ಈ ವಿಡಿಯೋನ ತುಂಬ ಜನರಿಗೆ ತಲುಪಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಎಷ್ಟು ಇದರಿಂದ ಯಾರಾದರೂ ಈ ರೀತಿ ಮಾಡೋದ್ರೆ ಅವ್ರಿಗೆ ಸೇಫ್ ಆಗ್ತಾರೆ. ಮತ್ತು ಹಳ್ಳಿಗಳಲ್ಲಿ ಈ ರೀತಿ ತುಂಬ ಆಗ್ತಿರೋದ್ರಿಂದ ಹಳ್ಳಿಗಳ ಜನಗಳಿಗೆ ಎಚ್ಚೆತ್ತುಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಣ ನೀವು ಚೆಕ್ ಮಾಡಿಕೊಡ್ತೀವಿ, ನಿಮಗೆ Gruhalakshmi ಎರಡು ಸಾವಿರ ಬಂದಿದೆ ನಾವು ತಗೊಡ್ತೀವಿ, ತಮ್ಮ ಇಂಪ್ರೆಷನ್ ಕೊಡಿ ಹಾಗೆ ಹಿಂಗೆ ಅಂದರೆ ಯಾರು ಕೂಡ ತಮ್ಮ ಇಂಪ್ರೆಷನ್ ಕೊಡೋಕೆ ಹೋಗ್ಬಿಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಈ ಒಂದು ವಿಡಿಯೋದ ಉದ್ದೇಶ ಎಷ್ಟಾಗಿತ್ತು, ಯಾರು ಕೂಡ ಯಾಮರಕ್ಕೆ ಹೋಗ್ಬೇಡಿ, ಯಾರು ಎಲ್ಲರೂ ಸೇಫ್ ಆಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇಂಥ ಕೆಲಸನ ನೀವು ಯಾರು ಕೂಡ ಮಾಡೋಕೆ ಹೋಗ್ಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋದ ಇನ್ಫಾರ್ಮೇಷನ್. ವಿಡಿಯೋದ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಆಲ್ ಅಂತ ಒತ್ತಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ, ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.